ಹಾಯ್ ನಮಸ್ತೆ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ತಿಂದ್ಬಿಟ್ಟು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ಒಂದೇ one day trip ಹೋಗ್ತಾಯಿದ್ದೀವಿ. ಮಕ್ಕಳೆಲ್ಲ ಬೇಜಾರಾಯ್ತಿತ್ತು, ಬೋರ್ ಆಯ್ತೈತೆ ನಡಿಯಮ್ಮ ಅಂದರು ಅಂದ್ಬಿಟ್ಟು ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಸಾಯಿಬಾಬಾ ಅಂದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಬಾಂಬೆ ಟ ಸಾಯಿಬಾಬಾಗೆ ಹೋಗೋಕ್ಕಾಗಲ್ಲ ಅಂತ ಇಲ್ಲಿ ಮಟ್ನವಲೆ ಸಾಯಿಬಾಬಾ ತೋರ್ಸೋಣ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಬೆಳ್ಗುಳದ ಮೇಲೆ ಬಂದ್ವಿ. ಇವಾಗ ಬಂದ್ವಿ ಇಲ್ಲಿಗೆ. ಚೆನ್ನಾಗೈತೆ ಪ್ಲೇಸ್ ಮಾತ್ರ. ನಾನು ಫಸ್ಟೇ ಒಂದು ಸಲ ನನ್ನ ತಮ್ಮನ ಮದುವೆಯಲ್ಲಿ ಅವ್ನು ಕರ್ಕೊಬಂದಿದ್ದ, ಅದಕ್ಕೆ ಇಲ್ಲೇ ಚೆನ್ನಾಗೈತೆ ಪ್ಲೇಸು ಅಂದ್ಬಿಟ್ಟು ಮಕ್ಕಳಿಗೆಲ್ಲ ತೋರ್ಸೋಣ ಅಂದ್ಬಿಟ್ಟು ಕರ್ಕೊಬಂದೆ. ನಮ್ಮಮ್ಮನ, ನನ್ನ ತಮ್ಮ, ನಾವು ಮಕ್ಕಳು ಎಲ್ಲವ. ಚೆನ್ನಾಗೈತೆ ಮಾತ್ರ ಸಾಯಿಬಾಬಾ.
ಸುಮ್ಮನೆ ಇರೋದಿಲ್ಲ, ಏನಿಲ್ಲ.
ಮಂಗಳಾರತಿನೂ ಮಾಡಿಕೊಟ್ರು, ಪೂಜಾರು ಇರ್ತಾರೆ.
ಗುರುದೇವ ಮಹೇಶ್ವರ.
ಗಾರ್ಡನಿಗೆ ಬಂದು ಇವಾಗ ನೋಡೋಕ್ಕೆ ಅಂತ. ಇಲ್ಲಿ ಫಸ್ಟ್ ಟೈಮ್ ಬಂದಾಗ ಹೂವೆಲ್ಲ ಹೊಸಿ ಚೆನ್ನಾಗಿ ಬಿಟ್ಟಿರಲಿಲ್ಲ, ಇವಾಗಿಲ್ಲ.
ಹೂವೆಲ್ಲ ಹೋಗಿ
ಅದನ್ನೇ ಮಾತಾಡ್ತಾ ಇದ್ದೀವಿ.
ಹೂವೆಲ್ಲ ಒಸಿ ಇದ್ದಿಲ್ಲ ನಾವು ಬಂದಾಗ.
ಹ್ಞೂ, ಅವೆಲ್ಲ ಹಣ್ಣಿನ ಥರ ಇದ್ದವು ಅಲ್ವಾ?
ಇಲ್ಲೆಲ್ಲ ಜೋಕಾಲೆ ಬಿಟ್ಟಿದ್ದವು, ಕಲ್ ಕಲರ್ ಫ್ಲವರ್ ಇದ್ದು ಒಂದು ಇಲ್ಲ. ಇವಾಗೆಲ್ಲ ಉದ್ರೋಗೈತೆ, ಬೇಸಿಗೆ ಕಾಲ ಆಗಿರೋದ್ರಿಂದ ಒಂದು ಸ್ವಲ್ಪ.
ಎಲ್ಲ ಯಾಕೆ ಹಿಂಗೆ ಉದ್ರೋ? ಸಮ್ಮರ್ ಸೀಸನ್ ಅಲ್ವಾ?
ಬೆಟ್ಟದ ನೆಲ್ಲಿಕಾಯಿ ಗಿಡ ಎಲ್ಲ ಇದ್ದು. ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಒಂದೊಂದೆಲ್ಲ ಹೂವು ಇದ್ದು.
ಎಲ್ಲಾನು ನೋಡ್ಬೋದು ಬಲ್ಲಿ, ಆ ಕಡೆಯಿಂದ ಹೋಗೋಣ.
ಫೋಟೋ ತಗೊಳ್ಳೋಣ ಇಲ್ಲಿ.
ಹ್ಮ್.
ತಕ್ಕಳಂತ ಇಡೀರ್ರಿ. ಇನ್ನೊಂದು ಆ ಕಡೆಯಿಂದ ಬರೋಣ ತಗೊಂಡದ್ದು.
ಇಲ್ಲಿ
ಮೇಲೆ ಮೇಲೆ ಹೂ ಕಾಣ್ತಾವ.
ಇಲ್ಲೂ ಐತೆ, ಅಲ್ಲಿ ಕಾಣಿಸ್ತು.
ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗೈತೆ.
ಆಫ್ ಮಾಡ್ಕೊ ಸೈಡಲ್ಲಿ.
ಇವಾಗ ಒಂದು ಫೋಟೋ ಹಿಡ್ಕೊತಾ ಇದ್ದೆ ಎಲ್ರೂ. ನನ್ನ ಮಕ್ಳು ಫೋಸ್ ಕೊಡ್ತಾಯಿದ್ರು, ತಂಗಿ ಮಕ್ಕಳು ಎಲ್ಲರ ಬಂದಿದ್ರಲ್ಲ, ಹಂಗಾಗಿ ಅವ್ರನ್ನೂ ಕರ್ಕೊಂಡು ಹೋಗಿದ್ದು. ಎಲ್ಲ ದೇ ಶನಿ ದೇವರು ಎಲ್ಲ ಇದೆ ಇಲ್ಲಿವೆ. ಇವು ಯಾವ ಅನ್ನೋದು ಗೊತ್ತಾಗ್ಲಿಲ್ಲ ಹಣ್ಣು. ಇವು ಏನಾದ್ರು ಗೊತ್ತಾದರೆ ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಸ್ವಲ್ಪ ಹುಳುಳಿ ಆಗಿದ್ದಾವೆ, ತಿಂದು ನೋಡ್ಕೊಂಡು ತಿಂತಾಯಿದ್ದ ಹುಡುಗರು. ಹೂವು ಎಲ್ಲ ಇದ್ದು ಫ್ಲವರ್ಸು. ಈ ಹಣ್ಣು ಯಾವುವು ಅನ್ನೋದು ಗೊತ್ತಾಗ್ಲಿಲ್ಲ. ಹೂವೇ ಥರ ಐತೆ ಇಲ್ಲೊಂದು, ಅಲ್ಲೂ ಸಾಯಿಬಾಬಾ ದೇವಸ್ಥಾನನೇ ಇರೋದು, ವಿಗ್ರಹ ಇಟ್ಟಾರೆ. ಭಯನೇ ಆಯ್ತಿತ್ತು ಕತ್ಲೆ ಥರ. ಒಳಗೆ ಹೋಗ್ಬೇಕು. ಇನ್ನು ಮೇಲ್ಗಡೆಗೆ ಹೋಗೋಣ ಅಂದ್ಬಿಟ್ಟು ಮೇಲ್ಗಡೆ ನೋಡೋಣ ಅಂತ ಹೋದ್ವಿ. ಮೇಲ್ಗಡೆನೇ ಇರೋದು ಸಾಯಿಬಾಬು ವಿಗ್ರಹ ಕಾಣಿಸುತ್ತೆ. ಮಟ್ನವಲೆ ಬೆಂಗಳೂರು ರೋಡು ಹೈವೇಲೇ ಇದೆ. ಅಲ್ಲಿದ್ರೆ ಈ ಥರನ ಅನ್ನಿಸ್ತದೆ, ಏನೂ ಇಲ್ಲ ಅಂತ. ಒಳಗಡೆ ಹೋದಾಗಲೇ ಚೆನ್ನಾಗಿರುತ್ತೆ. ಅಲ್ಲೊಂದು ಎರಡು ಫೋಟೋ ಇಟ್ಕೊಂಡು ಮನೆ ಕಡೆ ಬರ್ಲಿಲ್ಲ, ಇನ್ನೊಂದು ದೇವಸ್ಥಾನ ನೋಡೋಣ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಬೇಗನೆ ಮುಗೀತಲ್ಲ, ಇನ್ನೊಂದು ದೇವಸ್ಥಾನ ತೋರಮ್ಮ ಅಂದ್ಬಿಡು ಅಂದರು ಅಂದ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೆ. ಬಿಸಿಲಿರೋದ್ರಿಂದ ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಹೋಗೋಣ ಅಂತ ಕಲ್ಲಂಗಡಿ ಹಣ್ಣು ತಿಂತಾ ಇದ್ದೋ ಎಲ್ಲರೂ. ಬಿಸಿಲಲ್ಲಿ ಯಾವುದು ಬೇಡ ಅನಿಸ್ತದೆ ಅಷ್ಟು ಬಿಸಿಲು. ಅದು ಹಳ್ಳಿ ರೂಟೇ ಆಗಿರುತ್ತೆ. ಅಲ್ಲಿಗೂ ಮಲ್ಲಪ್ಪನ ಬೆಟ್ಟಕ್ಕೆ ಅಂತ ಹೋಗ್ತಾ ಇದ್ದೀವಿ, ಅಲ್ಲೂ ನೋಡಿರಲಿಲ್ಲ ಅಂದ್ಬಿಟ್ಟು. ಹತ್ರ ಹತ್ರ ಇರೋ ಪ್ಲೇಸ್ಗಳನ್ನೇ ಎಷ್ಟೋ ನೋಡಿರೋದಿಲ್ಲ ನಾವು. ತುಂಬಾ ಕಾಡಿತ್ತು ಅಲ್ಲಿ, ಹಳ್ಳಿ ರೂಟೇ ಹೋದ್ವಿ. ಬೆಟ್ಟ ಹತ್ತಾ ಇದ್ದೆ, ಒಂದು ಎರಡು ಕ್ರಾಸ್ ಇರ್ತವೆ, ಹೋಗ್ಬೋದು, ಏನು ಭಯ ಆಗಲ್ಲ. ಅಲ್ಲಿ ಫ್ಯಾನ್ಗಳು ಕರೆಂಟ್ ಉತ್ಪತ್ತಿ ಮಾಡೋಕ್ಕೆ ಅಂತ ಹಾಕಿದ್ರು, ಅವು ಸಖತ್ತು ದಪ್ಪ ಆಯಿತು. ಬಂದ್ವಿ ಇವಾಗ. ಜನ ಏನು ಜಾಸ್ತಿ ಇರಲಿಲ್ಲ. ಬೆಟ್ಟ ಇಷ್ಟೇ, ಒಂದು ಸ್ವಲ್ಪ ಮೆಟ್ಲು ಹತ್ತಬೇಕು. ಆ ಕಡೆ ಈ ಕಡೆ ಪ್ಲೇಸು ಮೇಲ್ಗಡೆ ಬಂದಾಗ ಹಳ್ಳ ಚೆನ್ನಾಗಿದೆ. ಇಲ್ಲಿ ಸುತ್ತ ಹಳ್ಳಿನೇ ಊರುಗಳೆಲ್ಲ ಕಾಣಿಸ್ತವೆ ಮೇಲೆ ನೋಡಿದರೆ.
ಎಷ್ಟ್ ಚೆನ್ನಾಗ್ ಕಾಣುತ್ತಲ್ವಾ?
ಇಷ್ಟೇ ಮೆಟ್ಲಿರೋದು. ಇವಾಗ ಮೇಲ್ಗಡೆಗೆ ದೇವಸ್ಥಾನ ನೋಡೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ.
ಹ ಬನ್ನಿ.
ನೀನಿಲ್ಲ ಸುಮ್ಮನೆ ಈಗ ಬಂದು ಅಲೆ ಬಿಡ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಒತ್ತುದ್ವ ನಾವು ಇಲ್ಲಿ.
ಅವು ದೂರದಲ್ಲಿ ಸಖ ಸಣ್ಣ ಕಾಣಿಸ್ತಾವೆ, ಹತ್ರದಿಂದ ಹೊಸಿ ದಪ್ಪ ಇಲ್ಲ ಅವು.
ಇಲ್ಲ, ರೌಂಡ್ ಸೌಂಡ್ ಸೌಂಡ್.
ಬಂದಿದ್ಕು ದೇವಸ್ಥಾನ ಬಾಗ್ಲು ಹಾಕಿದ್ರು, ನೋಡೋಕ್ಕೆ ಒಳಗಡೆ ಏನೋ ಪೂಜೆ ಆಗಲಿಲ್ಲ. ಹಂಗೂ ನೋಡ್ಕೊಂಡು ಎಲ್ಲ ಫೋಟೋ ಗೀಟೋ ತಗೊಂಡು ಬಂದ್ವಿ.
ಈ ಕಡೆ ಬರಕ.
ಸ್ವಲ್ಪ ಹೊತ್ತು ಸ್ನ್ಯಾಕ್ಸ್ ತಗೊಂಡೋಗಿದ್ವಲ್ಲ, ಅದನ್ನು ತಿಂತಾಯಿದ್ದ
ಅಯ್ಯೋ,
ನಮ್ಮ ಕೈ ಹೊರಕ್ಕೂ ಹೋಗ್ತೀನಿ ಅಕ್ಕ, ಪ್ಲೀಸ್ ಗಂಟೆ ಹೊಡ್ಸು ನನ್ನ ಮಾಮ.
ಬಸವಣ್ಣ. ಒಳ್ಳೆ ಚೆನ್ನಾಗಿ ದೇವಸ್ಥಾನನೂ
ಕ್ಯಾಮ್ರಾ.
ದೊಡ್ಡ ನಾಯಿ.
ಮಾತ್ರ ನೋಡ್ಬೋದು. ಬಾಗ್ಲು ಹಾಕ್ಬಿಟ್ಟಿದ್ರು. ಅಲ್ಲೊಂದು ಸ್ವಲ್ಪ ಫೋಟೋ ಇಟ್ಕೊಂಡು ಮನೆ ಕಡೆ ಒಂದು ಬಂದ್ವಿ. ಮನೆಗೆ ಬರೋಕ್ಕೆ ಅಂತ ಹೊರಟ್ವಿ. ಅಲ್ಲಿಂದ ಇನ್ನು ಅಲ್ಲೇ ನನ್ನ ತಂಗಿ ಮನೆ ಇರೋದ್ರಿಂದ ಆ ವಿಡಿಯೋದಲ್ಲಿ ಹೇಳ್, ಅವಳ ಹೆಸ್ರು ವಾಣಿ ಅಂತ. ಅವಳ ಮನೆಗೆ ಯಾವಾಗಲೂ ಟೌನಿಗೆ ಹೋದಾಗೆಲ್ಲ ಹತ್ರ ಅವ್ರ ಮನೆ, ಹಾಗಾಗಿ ಹೋಗಿ ಬರ್ತೀವಿ. ಇವಾಗಲೂ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಫೋನ್ ಮಾಡಿದ್ಲು, ಬನ್ನಿ ಇಲ್ಲೇ ಹೋಗೋಣ ಹೋಗಿರಿ ಅಂತ. ಅದಕ್ಕೆ ಊರಿಗೆ ಹೋಗೋಣ ಅಂದ್ಕೊಂಡು ಆಮೇಲೆ ಇಲ್ಲೇ ಬನ್ನಿ ಅಂದ್ರಲ್ಲ, ಬಂದ್ವಿ. ಬಜ್ಜಿ ಅನ್ನ ಸಾಂಬಾರು ಮಾಡಿದ್ಲು. ಅಲ್ಲಿ ಬಿಸಿಲಿಂದ ಬಂದ್ವಲ್ಲ, ಮುಖ ಎಲ್ಲ ತೊಳ್ಕೊಂಡೆ. ಏನು ಹಸಿ ಬಿಸಿಲು ಹೊಡಿತಿರ್ಲಿಲ್ಲ. ಊಟ ಹಾಕ್ಕೊಟ್ಲು, ಊಟ ಮಾಡ್ಕೊಂಡು.
ಬೆಲ್ಟ್ ಎಲ್ಲಿತ್ತು?
ಹ್ಮ್ ಹ್ಮ್.
ತರಕಾರಿ ಸಾಂಬಾರು ಮಾಡಿದ್ಲು.
ಇದು ಮ- ಇದು ಪ್ಯಾಂಟ್ ಅಶ್ಮಮ ಇದು.
ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತೀವಿ ಇವಾಗ. ಯಾರೆಲ್ಲ ನಾನು ವೀಡಿಯೋ ನೋಡ್ತಾ ಇದ್ದೀರ, ಸಾ subscribe ಮಾಡ್ದೇ ವೀಡಿಯೋ ನೋಡ್ತಾ ಇದ್ದಾರೆಲ್ಲ subscribe ಮಾಡಿ. ಇದೇ ಥರ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.